ಬೇಕ ನಾಯಾನ ಆಡಕ ರೊಕ್ಕ ಬೇಕ.
ಏ ನೋಟ್ ಬೇಕಾರ.
ಈಗ ಇವ್ರು ಹೆಂಗ್ ರೆಡಿ ಆಗ್ಯಾರ ನೋಡ್ರಿ. ಒಮ್ಮೆ ಮಮ್ಮಿ ಇವ್ರು ಹೆಂಗ್ ರೆಡಿ ಆಗ್ಯಾರ ನೋಡಿ ಹೇಳ ಏನಂತಾರೆ.
ಒಂದ್ ಬೈರುಪ್ಯ ಒಂದ್ ನಂಬರ್ ಹಿಂಗಾಗಿದಾರ ನೋಡಿ ಎಲ್ಲಾರು. ನೀ ಯಾರ?
ನಾ ಸಿಂಪಲ್ ರೈಟ್,
ಚಲೋ ಕಾಣಾಕತ್ತಾವ.
ಸಿಂಪಲ್ ರೀ. ನಾ ರೆಡಿ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಡ್ರೆಸ್ ಹಾಕಿನಿ ಒಂದ್ ಸ್ವಲ್ಪ.
ನೀ ಹೆಂಗಾಗವ?
ನಾ ಅವ್ರ ಮ್ಯಾಗಿನವ
ಶಂಬರ್ ರೂಪಾಯಿ ವಾಪಸ್ ತಗೊಂಡ್ ಬರ್ಬೇಕು ನಾನು.
ಶಂಬರ್ ರೂಪಾಯಿ ಇಸ್ಕೊಂಟೆ ನಮ್ಮ ಮಮ್ಮಿ ಕಡೆ ದೋನ್ಶೆ ರೂಪಾಯಿ ಇಸ್ಕೊಂಟೇವಿ. ಗಾಡಿ ಯಾರು ಹೊಡೋರು? ನೀನೇ ಹೊಡು. ಸೊ ಹೊಂಟೆ ಒಂದು ಶೂಟ್ ಐತಿ, ಶೂಟ್ ಮಾಡಕೋಕ. ಯಾವ್ದು
ಮಾಡಕ್ ನೋಟ್ ಬೇಕ, ಬ್ರ್ಯಾಂಡಿ ಕುಡಿಯಾಕ ನೋಟ್ ಬೇಕ, ಸುಳ್ಳ ತೋರ್ಸಾಕ ನೋಟ್ ಬೇಕ.
ಆಂಬ್ರೋಸ್ ಏನಂದ್ರೆ ಹೇ ಆಂಬ್ರೋಸ್, ನಾ ಸಿಂಪಲ್ ಹೊಸ ತಗೊಂಡಿನಿ. ಈ ವಿಡಿಯೋ ಒಳಗೆ ಏನಂದ್ರಪ್ಪ, ಒಂದು ವಕೀಲರಿಗೆ ನೋಡ್ಬೇಕಾದ್ರೆ ಹಾಡು ಮ್ಯಾಗ ಒಂದು ವಿಡಿಯೋ ಮಾಡೋದು. ಫುಲ್ ಫುಲ್ ಎಲ್ಲ ಛಪ್ರಿ ಸ್ಟೈಲ್ ಅನ್ಕೋರಿ, ಹಂಗೆ ತಯಾರಾಗಿದಾವ. ಸೊ ಇವರೆಲ್ಲ ತಯಾರು.
ಅದ್ ಪೈಲ ಫಡ್ಲ ಐತಿ.
ನಾನು ಅಲ್ಲಿ ಓದ್ಬೇಕು, ಮ್ಯಾಗ ಒಂದು ಶರ್ಟ್ ಚೇಂಜ್ ಮಾಡಿದ್ರೆ ನಾನು ಸ್ವಲ್ಪ ಹಿಂಗಿದ್ದೀನಿ. ಸೊ ಯಾರ್ಯಾರು ಫಸ್ಟ್ ಟೈಮ್ ನೋಡತ್ತೀರ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವ್ರನ್ನ ಪೂರ್ತಿ ನೋಡ್ರಿ. ಆಂಬ್ರೋಸ್ ಮೋಜಿರುತ್ತೆ. ಗಾಡಿ ಸ್ಟಾರ್ಟ್ ಮಾಡ್ತಾನೆ ಹಿಡಿ.
Ambrose, I am Bill phone from Ambedkar Nagar Chikodi.
ಇಲ್ಲಿ ಇಲ್ಲಿ ಮಾಡು, ಅಲ್ಲಿ ಮಾಡು, ಅಲ್ಲಿ ಸುಮ್ಮ ಹಂಗೆ ಮಾಡಿ. ಅಲ್ಲಿ ಬಿಸ್ಲ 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 ಬಿಸ್ಲ
ಹಂಗ ಕಾಣತ್ತದ.
ಸ್ಟಾರ್ಟ್ ಮಾಡಿ.
ಹಿಂಗ ಇಡೋದನ? ಹ್ಮ್ ನೋಡ್ಬೇಕ ನಮ್ಮ ಗೋಲ್ಬೇಕ.
ಓ ವಕೀಲರ್ಗ ಕೋರ್ಟ್ ಬೇಕ, ನ್ಯಾಯ ಮಾಡಕ.
ಅಲ್ಲಿ ಕೂತಾರ ನೋಡತ್ತಾರ.
ಲುಂಗಿ ಉಟ್ಕೋರು, ಇಲ್ಲೇ ಉಟ್ಕೋ.
ಪೀಜಾ ನೀ ಏನು ಮಾಡು, ಪೀಜಾ ಹಾಕೋ.
ಇಲ್ಲ ಹಾಕೋ, ಇಲ್ಲ ಹಾಕೋ, ಪ್ಯಾಂಟ್ ಬ್ಯಾಗ್ ಹಾಕೋ. ಹಾಕ್ತಾನ
ಸುತ್ತ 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 ಇಡ
ಅದು ಹಿಡಿದಾರ,
ಹಿಡಿ ಬಾ, ನೋಡ್ ನೋಡಿ ಹೆಂಗ ಹಿಡಿ ಬರ ಅದಿ
ನಂಬರ್ ಕೊಡ್ರಿ.
ಅದು ಹಿಡಿ ಬರು.
ಅದು ಹಿಡಿ ಬರ ನೋಡ ಹೆಂಗ್
ಹಂಗಲ್ಲ ನಮಗೆ ಮಡ್ಸಪ್ಪ, ಮಡ್ಸ ಹಾಕ್ತಾರ. ಇಟ್ಟು ಮಾಡ್ಚಿಟ್ಟು, ಇಟ್ಟು ಮಾಡ್ಚಿಟ್ಟು, ಇಟ್ಟು ಮಾಡ್ಸು. ಕೆಳಗೆ ಬಿಡಿ. ನೀನ್ ನಿಲ್ ಬಿಡ್ತಾನ, ತಿರುಗಬೇಡಪ್ಪ. ಅದು ನಿಲ್ಲ ನಿಜ ಒಂದ್ ಜಾಕ
ಎಲ್ಲಿ ಹಾಕ್ತಿರೋ
ರಿಕ್ಷಾ ಇರೋ ಕಟ್ಟಿಬಿಡು, ಕಟ್ಟೋದು ಬೇಡಗಪ್ಪ, ಆಮೇಲೆ ಬಿಚ್ಚಿ ಬಿಡ್ತದ.
ಇಲ್ರಿ, ಹಂಗ ಸುಮ್ಮ ಒಂದ್ ವಿಡಿಯೋ ಮಾಡಕ್ ಹೊಂಟಿದೇವ್ರಿ.
ಇದು ಹೊಟ್ಟೆ ಕಾಣದ.
ನಡ್ರ ನಡ್ರಿ ನಡ್ರಿ ನಡ್ರಿ. ಈ ವಿಡಿಯೋ ಮಾಡಾಕ ವಕೀಲರ್ಗ ನೋಟ್ ಬೇಕಾದ ಟ್ರೆಂಡ್ ಮಾಡೋ ಮಾಡೋ ಸಂಬಂಧ ಟ್ರೆಂಡ್ ಆಗೈತೆ ಅದಲ್ಲ, ಟ್ರೆಂಡ್ ಐತೆ, ನೀನು ಟ್ರೆಂಡ್ ಮಾಡು.
ಹ್ಮ್ ಟ್ರೆಂಡ್ ಮಾಡೋದು.
ಸೊ ನಾವು ಟ್ರೆಂಡ್ ಮಾಡೋ ಸಂಬಂಧ ಟ್ರೆಂಡ್ ಇದ್ದಿರ್ಬೇಕೀಗ. ಅದಕ್ಕೆ ಇಲ್ಲಿ ಪ್ಲೇಸ್ ಬಂದೇವ. ಇದೆಲ್ಲ ಅಂದ್ರಪ್ಪ ಸನ್ ಫ್ರಾನ್ಸಿಸ್ ಸ್ಕೂಲ್ ಹಿಂದಿನ ಸೈಡ ಫುಲ್ ಎಲ್ಲ. ನಾ ಬಂದದಿಲ್ಲ ಫಸ್ಟ್ ಟೈಮ್, ನಾ ಬಂದ ಫಸ್ಟ್ ಟೈಮ್. ನೀರು ಬಾಸಲ ಬಂದೆ.
ನಾ ಬನ್ನಿ ಬಾತ್.
ಸೊ ಎಲ್ಲ ಹೆಂಗೈತಿ ನೋಡ್ರಿ.
ಇಂಥ ಪ್ಲೇಸ್ಗಳು ಹುಡ್ಕಾತಿರ್ತೇವೆ. ಏ ಡಿಕ್ಕಿ ತಗದ ಸೊ ಅಂದ್ರೆ ಹಿಡಿ. ಇಂಥ ಪ್ಲೇಸ್ಗಳು ಹುಡ್ಕಾತಿರ್ತೇವೆ. ಸೊ ಸ್ಕಿಪ್ ಮಾಡೋದು ವಿಡಿಯೋನ ಪೂರ್ತಿ ನೋಡ್ರಿ, ಯಾಕಂದ್ರೆ ಬಿಹೈಂಡ್ ಸೀನ್ ಭಾಳ ಬಾರಿ ಇರ್ತಾವೆ. ಭಾಳ ಕಟ್ ಅಂದ್ರೆ ಭಾಳ ಕೆಟ್ಟಲ್ಲ, ತಯಾರು ಭಾಳ ಕಟ್ಟಾಗಿದಾವ ಅಂದ್ರೆ ಒಂದು ಸ್ವಲ್ಪ ನೋಡ್ರಿ ಇಲ್ಲಿ ಎಲ್ಲ. ಇನ್ನೊಂದು ಶರ್ಟ್ ಗಿಟ್ ಈ ಹಾಕೋತೇನೆ ತೆಗದ ಎಲ್ಲ ಫುಲ್ ತಯಾರಾಗ್ಯಾರ ನೋಡಿತೀರಿ. ಇಲ್ಲೆಲ್ಲ ಮಾಡ್ಕೋತೇವ. ಬಿಹೈಂಡ್ ಸೀನ್ ಎಲ್ಲ ತೋರಿಸ್ತೇನೆ ನಿಮ್ಗೆ. ಕಾರ್ತಿಕ್ ಪಿ ಡಿ ಎಮ್ ಇದು ಹಾಕೋ ಸರಿ ಹಾಕೋತಾನು. ಓಂಕಾರ ಶ್ಯಾಮ್ರೋ
ಅಂಬ್ರೋ ಸಾಂಬ್ರೋ
ಡೀಲ್ ಸಿದ್ಧಾರ್ಥ್.
ಇದನ್ನ ಇದೊಂದು
ಏ ಇಲ್ಲಿ ನೋಡ ದುಮ್ಮಿಡಿ ಆದಿ ಪೀಠ ಮಗನ
ಏನಾಗೈತೆ? ಕಟ್ ನಟ್ ಕಟ್ಕೊಳಕ್ ಹೋದ್ರ
ಹೊಡಿ ಪೀಠ ಅಂದ್ರೆ ಹೊಡಿ ಹಿಂಗೆ ಮಾಡ.
ನಿಂದ್ರ
ಪಿರ್ತಾಗ ನಾ ಮಾಡಬೇಕಿಲ್ಲ ನ್ಯಾಯ. ನೀ ಹಂಗ ರೊಕ್ಕ ಅವ್ನ ಕಡೆ ಕೊಡ್ತೇನೆ, ನಾನು ಲಾಯರ್ ಕಡೆ ರೊಕ್ಕ ಕೊಡ್ತೀಪಲ್ಲ. ಇವನ್ ತಾವ್ ಲಾಯರ್ ಕೂಡ ಆಮೇಲೆ ಜಡ್ಜ್ ಕಡೆ ಹೋಯ್ತಾರ ಕೇಸ್.
ಹ್ಮ್ ಹಿಂಗೆ ಐತೇನ ಹಾಡತ್ರ ಒಂದ್ಸಲ
ಹ್ಮ್ ಬಾಳ ಚಕ್ಕ ಕಳ್ಸ
ಹಾ
ಹಿಂಗ್ ಮಾಡ ಹಿಂಗ್ ಮಾಡ.
ಮತ್ತೆ ಓಣ್ಯಾಗ ಮೆಂಬರ್ ನಾಯ ನಾಡಕ ರೊಕ್ಕ ಬೇಕ.
ಏ ನೋಟ್ ಬೇಕಾರ
ಓ ಮಾಡ್ತಲ್ಲ. ಓ ಹಾ
ಓಣ್ಯಾಗ ಒಬ್ಬ
ಇದ
ಓ ಐತಲ್ಲ.
ಓ ಓ ಓನ್ಯಾಗ ಒಬ್ಬ
ಓಣ್ಯಾಗ
ಓ ಓ
ಮೆಂಬರ್ ಇದ್ರ
ಒಬ್ಬ ಮೆಂಬರ್ ಇದ್ರ ಡಾಬರ್ ಅದಿ,
ನಂಬರ್
ಆಗ್ತಾವ್ರಿ
ರೋಡ್ ಡಾಬರ್ ಅದಿ.
ಹ್ಮ್ ಓ ರೀ
ಇನ್ನೊಂದ್ಸಲ. So start three two one start.
ಸರ ಹತ್ತಿರಿ ನೀವು.
ಮಾಡಿ ಈಗ ಒಂದು ಸುಮ್ಮ ಮೂರ್ ಸೆಕೆಂಡ್ ಎರಡು ಸೆಕೆಂಡ್ ಒಂದ್ ಸೆಕೆಂಡ್ ಆಗಿತ್ತು ಬಹುಶಃ ಅಲ್ಲ, ಎರಡು ಸಾರಿ ಮೂರ್ ಸೆಕೆಂಡ್ ಅಷ್ಟಾಗಿತ್ತು.
ಫ್ಯಾನ್ ಇಲ್ಲ ಎಲ್ಲಿದ ಕೇಳ್ರು. ಅದ ನಿಮಗ ಕ್ಯಾದೆ ನೋಡ್ರಿ ಎಲ್ಲಿದತ್ತೆ ಅಂದು ಅವ್ನ್ ಸಿಕ್ಕಕ್ಕೆ ಮನಿ ಕಳ್ಸ.
ಇನ್ನೊಂದ್ ಸ್ವಲ್ಪ ಐತಿ. ಏ ಪೀತಾ ಬಾ ಇಲ್ಲಿ. ಪೀತಾ ಬಾ, ಪೀತಾ ಬಾ.
ನೀ ಬಿದ್ದು ಹೆಚ್ಚ ನಿನ್ ಯಾನ್ ಬರ್ಲಿದ್ದೀವಿ ಈಗ ತಗೊಂಡ್ ಹೊಟ್ಟೆ ಗಡ್ಸೋದು ಕಪ್ಪ ಬಿಡ್ತಾನ ನೀ ಕರ್ನಾರ. ಹಾ ಆಟ ಆಟ ಮಾಡು. ಹಾ ತೋರ್ಸ್ಕೊಂಡು ಗಡ್ಸೋದು ಬಿಡು.
ಸ್ಟಾರ್ಟ್ ಮಾಡು. ಪೀತಾ ಕ್ಯಾ ಕಿವಿನ ಕ್ಯಾಮ್ರಾ ನೋಡಿ ಹಿಂಗೆ ಮಾಡ್ಲಾ, ಹಿಂಗೆ ಮಾಡ್ಲ ಅಂದ್ರೆ ಮಾಡ.
ಹೇಗೂ ಸಾಕಾಯ್ತು.
ಏ ಇನ್ನೊಂದ್ ಸ್ವಲ್ಪ ಐತಿ ಈಗ. ಸೊ ಏ ಜಲ್ದಿ ಮಾಡ್ಕೊರೆ ಬಾರು. ಅಮ್ರ ಹೆಂಗಾಗತ್ತೈತಿ ವಿಡಿಯೋ ಎಲ್ಲ ಫುಲ್ ಹೆಂಗ ಸೆಪ್ರೇಟ್ ಆಗಿದಾವಲ್ಲ ಎಲ್ಲ ಫುಲ್.
ಅದ್ ರೊಕ್ಕದ ಯಾರು ನಾ ಮಾಡ್ಲಿ?
ನಾನ್ ನೀ ಮುಗಿತಾ ಎಲ್ಲ ಮಡಿತ ನಾನು.
ಏ ರೊಕ್ಕ
ನಡಕ್
ಫೋನ್ ನಂಗಡೆ
ರೊಕ್ಕ
ತಕತ್.
ನಂಗಡೆ ಅದಾವು ಇದಾವ ಇಲ್ಲ ಜಾತ್ರೆ ನಾ ಮಾಡ್ತೇನೆ ನಿಂತ ನೀ ಪಾಲ್ದ.
ನಡಕ್ ಬಾರೋ. ಸ್ಟಾರ್ಟ್ ಮಾಡಪ್ಪೆ. ಹೆಂಗ ಹೆಂಗ್ ಮಾಡವ್ರ ಹಿಂಗ ಹಿಂಗ ಯಾನ್ ಮಾಡವರ್ಲಿ ಚೀ ಚೀ ಯಾನ್ ಮಾಡವ್ರ.
ಸರ್ ಮ್ಯಾಗಿಂದ ಹೊಡ್ರಿ ಜೀರೋ ಪಾಯಿಂಟ್ ಫೈವ್.
ಫೋನ್ ಏ ಫೋನ್ ಅವಕಾಶ ಇಲ್ಲಪ್ಪ ಆರಾಮ.
ಹಾ ಒಮ್ಮೆ ಹೆಂಗ್ ಮಾಡ.
ಕಾರ್ತಿಕ್ ಮಾಡೋಣ ಚಲೋ ಮಾಡಕ್ಕೆ ಅಂತ.
ನೋಡ್ರಪ್ಪ, ಎಲ್ಲಿ ಎಲ್ಲಿ ಎಲ್ಲಿದ್ರಪ್ಪ ಕಂಟ್ಯಾಗ ಬಿಂಟ್ಯಾಗೆಲ್ಲ ನೋಡಿ.
ಇಲ್ಲ ಹೊರಗ
ಎಲ್ಲಿ ಕಂಟ್ಯಾಗ ಬಿಂಟ ಹೊಟ್ಟಿದಾರ ನೋಡ್ರಿ.
ಒಳಗೆ ರೂಮ್ ಐತೆ ಅಲ್ಲಿ ನೋಡಿ ಒಂದು ಒಂದೈತಿ.
ಎಲ್ಲಿ ರೂಮ್ ಇದಾವತ್ರಿ ಇವ್ ನೋಡ್ರಿ. ಕಾರ್ತಿಕ್ ಪಿ ಡಿ ಎಂ
ಹಾ?
ಸಿದ್ದವರ್. ಹಲೋ, ಎಲ್ಲೆಲ್ಲಿ ಹೊಂಟ್ರಿ ಇವ್ರು?
ಏ ಇಲ್ಲೇ ಅಂದ್ರೆ ಹೊಡ್ರು ಬಾಗಲ್ ಕಡೆ ಅದ ಬಿಸ್ಲಾಗ.
ಇಲ್ಲ ಇಲ್ಲ, ಬಾಲ್ ಕಡೆ ಉಂಟು, ಬಾಲ್ ಕಡೆ. ಪಿತ ಹೊಡಿ ಪಿತ ಬರ್ರಿ, ಇಲ್ಲೇ ಬರ್.
Dil Pavan.
Hi friends, hey Famros, I am Dil Pawan from Ambedkar Nagar Chikodi.
Chikodi. ಅವಕಾರ್.
Fifteen.
ಏ ಹಿಂಗಾರ ಚಸ್ಮಾಕೋ ವಕೀಲರ್ಗ ಕೋರ್ಟ್ ಬೇಕಾಯ್ತ. ಹಾ
ಈಗ ಮಾಡಬೇಕಿದ್ರು.
ಸರ್ ಹೇಳ್ತಾರ, ನಾ ಮಾಡ್ತಾನ.
ಓಂಕಾರ್ ಸೂರ್ಯವಂಶಿ.
ಎಲ್ಲರಿಗೆ ನೋಟ ಯಾಕೆ ನೋಟ ಬೇಕ?
ಆದ್ರೆ ಅದು ಕರೆಕ್ಟ್ ರೀ. ಹಾ ತ್ರೀ ಟೂ ಒನ್
ಫಸ್ಟ್ ಫ್ಯಾಮ್ರೋಸ್ ಹಿಂಗ ಹಿಂಗ ತಯಾರಾಗ ಭಾಳ ಇಷ್ಟ ಆದತ್ತು ಒಟ್ಟು ಒಟ್ಲಿ. ಅಂದ್ರೆ ಈ ತರ ನಾ ಭಾಳ ಮತ್ತ್ ಸಿಂಪಲ್ ಆಗೇನಿ, ಇನ್ನ ಭಾಳ ಓವರ್ ಆಯ್ತಿದ್ನಿ.
ಅದರ್ಲ ಇದು ಪವನ ಎಲ್ಲಾರು ಏ ಬಾರೋ
ಸೊ ನನಗೆ ಬೇಕಾದಂಗ ಇವತ್ತು ಒಂದು ನಂಗೆ ಮಾಡೋಕ್ ಭಾಳ ಅನ್ಸದ್ ಅನ್ಕೋತಿದ್ನಿ, ಬಟ್ ಈಗ ಮಾಡತ್ತೇವ್ ನಾವ್ ಹಿಂಗ.
ಕಾಲ್ ಕೊಡು ಮತ್ ಹತ್ಬಾ.
ಅವಾಗ ನನ್ನ ಸಂಗಡ ದೋಸ್ತರು ಇಂಥವ್ರು ಮಾಡಕ್ ಬರ್ಲತ್ತಿರು. ಇವ್ರು ಸಣ್ಣ ಸಣ್ಣವ್ರದ್ದು ಇವ್ರು ತಗೊಂಡ್ ಮಾಡ್ಬೇಕಂದ್ರ ಇವ್ರು ತಗೊಂಡ್ ಮಾಡ್ಬೇಕಂದ್ರ ಆಗೋಲತ್ತೈತಿ. ಯಾಕಂದ್ರೆ ಭಾಳ ಸಣ್ಣವ್ರದ್ರು. ನನ್ ನಾ ಮಾಡ್ಬೇಕಂದಾಗ ನನ್ನ ದೋಸ್ತ ಯಾರು ಇಡೋದ ಬರ್ಲತ್ತಿರು ಇಂಥವೆಲ್ಲ ಮಾಡಾಕ. ಸೊ ಅವಾಗ ಇವರೆಲ್ಲ ದೊಡ್ಡವ್ರಾಗ್ಯಾರ, ನನ್ನ ಹೈಟ್ ಬಂದಾರ. ಸೊ ಅದಕ್ಕೆ ಇವ್ರು ತಗೊಂಡು ಇಂಥವೆಲ್ಲ ವಿಡಿಯೋ ಮಾಡೋದು. ಮತ್ತೆ ಇವ್ರಿಗೂ ಕ್ರೇಜ್ ಐತಿ ಮಾಡೋದು, ಅದ್ರ ಸಂಬಂಧ ವಿಡಿಯೋ ಮಾಡ್ತೇವೆ. ಇಲ್ಲೇ ಕೊಂಡು.
ಆಕಾಶ ಇದನ್ನ ಪತ್ರ.
ನೋಡ್ರಿ ಆಗತ್ತಪ್ಪ.
ಹ್ಮ್ ಇಲ್ಲೇ ಇಲ್ಲೇ ಕೊಂಡು ಇಲ್ಲೇ ಹೋಗಪ್ಪ. ಆಯ್ತ, ಫಸ್ಟ್ ಅಪ್ಪ ಇವನ್ ಹೊಡಿ.
ಯಾರ್ದ್ರಿ?
ಇವನ್ ಏ ಹೋಗು.
ಅವ್ನ್ ಹೊಡೆದಿದ್ದಿ ಇವ್ದ ಇವನ್ನ ತಗೊಂಡ್ ನೋಡ್ಬೇಕ.
ಆಯ್ತು, ಅಂದ್ರೆ ನಾನಂತನು ಕಂಟಿನ್ಯೂ ದಾಗರೋ ಇವನ್ ತಳಗಿಂದ ದಾಟ್ ಮ್ಯಾಗ ಮ್ಯಾಗ ತೋರ್ಸಿದ್ ದಾಟ್ ಹೋಗೋ.
ಹಾ ಸರ್ ಈ ಕಡೆ ಬರ್ಬೇಕಾ?
ಕೂತಿಗೆ ಮಾಡಿ.
ನಾ ಮ್ಯಾಗ ತಗೊಂಡ್ಬೇಕು.
ಇಲ್ಲ, ಮ್ಯಾಗ ತಗೊಂಡ್ಬೇಕ ಅವ್ನು ತೋರ್ಸು.
ಕುಂಡ್ಬೇಡ ಕುಂಡ್ಬೇಡ.
ನೋಟ ಬೇಕು.
ಓ ಈ ಕಡೆ ಸರಿ.
ಏಯ್ ಕಟ್ ಸೂಪರ್ ಮನೆಗತ್ಲೆ ಇರದ ಇಳುತ್ ನಾ ನೋಡ್ರಿ ಇಲ್ಲಿ ಅದೆಲ್ಲ ತಾಪತ್ರೆ ಪಾಪ.
ಹಂಗ ಬೇಡಪ್ಪ, ಹಂಗ ಬೇಡಪ್ಪ, ಬಾ ಕಡೆ ಬೀಳ್ತಾನ.
ಹಾ, ಇಳ್ಸ್ಕೋ ಇಳ್ಸ್ಕೋ ಇಳ್ಸ್ಕೋ. ಇಲ್ಲ ಇಲ್ಲ, ಬೀಳಂಗಿಲ್ಲ ತಗೋರೋ, ಕುಣ್ಸ್ಕೋತ ಹೆಗಲ್ ಮ್ಯಾಗ.
ಅಲ್ಲಿ ಇದ್ರ ಬಾರ.
ಹಾ, ಬಾರಕ್ ಹೆಗಲ್ ಮ್ಯಾಗ ಬಾ. ಹಾ, ಇದು ದೋಸ್ತಿ. ಮೊಬೈಲ್ ಕಾಣ್ತೀಚು ಒಮ್ಮೆ. ನಡ್ರಿ ನಡ್ರಪ್ಪಿ ಬರ್ರಿ.
ನಾ ಬಿದ್ದಾನತ್ತೆ ನನ್ನ ವಜ್ಜೆ ನಿಂಗೆ ಭಾಳ ತ್ರಾಸ ಐತೆ ನನ್ನ.
ಸೊ ಆಗೈತಿ ಈಗ, ಇನ್ನೊಂದ್ ಜರ ಐತಿ.
ಐವತ್ತೆಂಟ.
ಹಾ, ಇಲ್ಲಿ ಮಾಡು ಬಾ, ಅಲ್ಲಿ ಅಲ್ಲಿ ಮಾಡು ಬಾ.
ಅದಲ್ಲ, ನೀ ಮಾಡು ಪೊಲೀಸರ್ಗ ಮಾಡು, ನಾ ಮುಂದ್ ಬಂದ ಲಾಟ್ ಬೇಕತ್ತ.
ಹಾ ಸರಿ, ಪೊಲೀಸರಿಗೆಲ್ಲ ಹಚ್ಚಬೇಕ ಮತ್ತ.
ಅದ
ಇಲ್ಲ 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 ಇಲ್ಲ
ಸರ್ ಹಾಳಾಗ್ತಿರ್ಬೇಕದ.
ಮಾಡ್ತಾವ.
ಇಲ್ಲಿ ಪವ ಕಡೆ ಫೋನ್ ಕೊಡ್ರಿ ಇವಾಗ.
ನಿಂದ ಇದೆ, ನಾ ಮಾಡಿದ.
ಪೊಲೀಸರು ಲಾಡ್ಬೇಕು ನೀನ್, ಆಮೇಲೆ ವಕೀಲ ಬರ್ತಾ, ಆಮೇಲೆ ನಾ ಬರ್ತಾನ ನೋಟ.
ಪೊಲೀಸ್ ಅಂದನ್ನ.
ಪವನಿಗೆ ಜರ ಬಿಡಾಕಿರಿ.
ಈ ಸ್ಟಾರ್ಟಿಂಗ್
ಇದ
ಹೆಂಗ್ ಹೇಳ್ತಾನೆ ಹೆಂಗಳು
ಇಷ್ಟ ಆಯ್ತಾ? ಮುಗಿದ ಒಂದಾರು ಆಯ್ತು.
ಒಂದ ಡಬಲ್ ಡಬಲ್ ಇದ್ದಾನೆ ಹಿಂಗ.
ಹ್ಮ್ ಹೆಣ್ಣು ಮಣ್ಣು ಹಿಂಗೆ ಮಣ್ಣು.
ಇಲ್ಲ, ಹಿಂಗೆ ಇರ್ಲಣ್ಣ.
ಹೌದಾ?
ಹಾ, ಹಿಂಗೆ ಇರ್ಲಿ.
ಹಾಂ ಹಾಂ ಸ್ಟಾರ್ಟ್. ಹಾಗೆ
ತ್ರೀ
ಏ, ಕಾಣತಾರಿಲ್ಲಪ್ಪ ಇಂಜಿನಿಯರ್.
ಸರಿ ಅಪ್ಪ, ಇದಾರ ಕಾಣ್ಬೇಕ ಎಲ್ಲರೂ ಬರತ್ತವ.
ಎಲ್ಲ ಕಾಣಲ್ಲ.
ಹಾಂ,
Three two one start.
ಈಗ ಕ್ಯಾಮ್ರಾ ಈ ಕಡೆ ಐತಿ, ಈ ಕಡೆ ನಿಲ್ಲ, ನಾನು ಈ ಕಡೆ ನಿಲ್ಲತ್ತಿ.
ಹಿಂಗ್ ಹಿಂಗ್ ಮಾಡೋದಿದ್ದೇನೆ, ಹಿಂಗ್ ಹಿಂಗ್ ಆಡ್ಬೇಕು.
ಹ್ಮ್ ಪೆಲ್ಲ ನೀ ಸ್ಟೇಟ್ ನಿಲ್ಲ.
ಅರ್ಧ ನಾಟಕ ಬೇರೆ ಬೇರೆ ಹಾಕೋದಿತ್ತು ಸುಮ್ಮನೆ ಕೆಲಸ ತಗೋ ಅನ್ನದಾರ್ಲತ್ತ ನಾವು.
ಪೆಲ್ಲ ಎಲ್ಲಿ ನಿಲ್ಲತ್ತಿ? ಇಲ್ಲಿ ಇಲ್ಲಿ.
ಅದೆಲ್ಲ ಇಲ್ಲೇ ನಿಂತೇನ.
ಹಾಂ, ಸರಿ, ಆ ಕಡೆ ನಿಲ್ಲಿಲ್ಲ. ಸರಿ ಸರಿ ನಿಲ್.
ಹ್ಮ್
ಹ್ಞೂ, ಬಾಪೆ ನಿಂತ ಇಲ್ಲಿ ನಿಂತಿ. ಇವ್ರು ಕಾಣ್ಬೇಕೇನು ಮಾಡ.
ಹ್ಮ್
ಹ್ಞೂ, ಆಯ್ತು. ಹಾಂ ಅಪ್ಪಿ ನೋಡ್ಲಿ.
ಗಪ್ ಗಪ್ ಪೆಲ್ಲ ಹೇಳಿ. ಹಿಂಗ್ ಹಿಂಗ
ಏ ಮುಖ ಹೆಂಗ್ ಬೇಕಂಗ್ ಮಾಡ್ಕೋರಿ, ಅಷ್ಟ್ ಮಾಡ್ರಿ ಸಾಕು. ನಾ ಅದ ಇಲ್ಲಿ ಸುಮ್ಮ ಅಣ್ಣ ಕಂಟಿನ್ಯೂಟಿ ಆಗ್ಬೇಕತ್ತ.
ಮತ್ ಹಿಂಗ್ ಹಿಂಗ್ ಮಾಡತ್ತಿಲ್ಲ. ಹಂಗ ಮತ್ ನಾ ಬರೋಬರ್ ಮಾಡಿನ ಅನ್ನ ಅದ.
ಇಲ್ಲ ಇಲ್ಲ, ಮಾಡಿಲ್ಲ ನಿಲ್ಲ. ನಾ ಹೇಳ್ತೇನೆ ನಾ ಹೇಳ್ತೇನೆ ಅವ ಸ್ಟಾರ್ಟ್ ಮಾಡೋದು. ಅಪ್ಪ ಹಾಡೋದು.
Three two one start. ಬಾ ಏನ್ ತಗೊಂಡ್ರ
ಇಲ್ಲ, ಅಪ್ಪ ನಾ ಹೇಳ್ತೇನೆ, ಅವ ಸ್ಟಾರ್ಟ್ ಮಾಡು. ಗೀತಾ ಹೆಂಗ್ ಮಾಡ.
ಸರ್? ಬಂದ್ ಮಾಡ್ರಿ ಸರ್. ಬರೋಬರ್ ಇತ್ತು. ಹಿಂಗ ಮುಖ ಇಕ್ಕಾರ ಎಲ್ಲ.
ಕಪ್ಪ ಒಂದ್ ನಿಮಿಷ ತಗೊಂಡ್.
ಸೊ ಫ್ಯಾಮ್ರೋಸ್ ಫೈನಲಿ ವಿಡಿಯೋ ಆಯಿತು. ಸೊ ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಿರಿ, ಸೊ ಯಾವ ಥರ ವಿಡಿಯೋ ಮಾಡಿದೆ ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ಈ ಥರ ವಿಡಿಯೋ ಹೋಗಿ ಇನ್ಸ್ಟಾಗ್ರಾಮ್ ನೋಡ್ರಿ, ಆ ಥರ ಲಿಂಕ್ ಹಾಕಿರ್ತೇನೆ. ಮತ್ತು ಈ ವ್ಲಾಗ್ ಇಲ್ಲಿಗೆ end. Thank you for watching. So thank you thank you so much. So full ನಾ ಮೊದಲು ಮಾಡ್ಕೊಂಡ್ ಮೊದಲು ಮಾಡ್ಬೇಕಂತದ್ದು ಇವಾಗ ಮಾಡೀನಿ. ಆಯ್ತು.